ಕಿರಣ್ ಇಟ್ಟಿದ್ದ. ಅವರಿಗೆ ಒಂದೊಂದು ಸಾವಿರ ರೂಪಾಯಿ ಕೊಟ್ಟು ಹೋಗಿ ಗಸ್ತು ಕಾಯಿರಿ, ಆತ ಎಲ್ಲಿ ಹೋಗ್ತಾನೆ ಏನ್ ಮಾಡ್ತಾನೆ ಎಲ್ಲ ಇನ್ಫಾರ್ಮೇಶನ್ ಕೊಡಬೇಕು ಅಂತ ನೇಮಿಸಿದ್ನಂತೆ ಸ್ಯಾಮ್ಯುಯಲ್ ಅಂತ. ಪ್ರತಿದಿನ ಬೆಳಗ್ಗೆಯಿಂದ ರಾತ್ರಿವರೆಗೂ ಆತನ ಮೂಮೆಂಟ್ಸ್, ಎಲ್ಲಿಗೆ ಹೋಗ್ತಾನೆ, ಎಷ್ಟೊತ್ತಿಗೆ ಬರ್ತಾನೆ ಅಬ್ಸರ್ವ್ ಮಾಡಬೇಕು. ಒಂಟಿಯಾಗಿ biklu shiva ಇದ್ದ ಅಂತ ಗೊತ್ತಾಗ್ತಿದ್ದಂಗೆ ನನಗೆ ಇನ್ಫಾರ್ಮೇಶನ್ ಕೊಡಬೇಕು ನೀನು. ಈಗಂತ ಜುಲೈ 15ರಂದು ರಾತ್ರಿ ಒಂಟಿಯಾಗಿ ಹೊರಗೆ ಬರ್ತಾ ಇದ್ದ biklu shiva. ಈ ಮಾಹಿತಿನ ಕಿರಣ್ಗೆ ಈ ಸ್ಯಾಮ್ಯುಯಲ್ ಕೊಡ್ತಾನೆ. ಈ ಸ್ಯಾಮ್ಯುಯಲ್ ಯಾರು ಅಂದ್ರೆ ಕಿರಣ್ನ ಆಪ್ತನೋ ಅಥವಾ ಕೆಲ್ಸಕ್ಕಿಟ್ಟವನೋ ಮತ್ತೊಬ್ಬನೋ. ಆತ ಕೆಲಸಕ್ಕೆ ನೇಮಿಸಲಾಗಿತ್ತು ಆತನನ್ನ. 1,000 ರೂಪಾಯಿ ದಿನಕ್ಕೆ 1,000 ರೂಪಾಯಿ ಕೊಡ್ತೀನಿ, ನಿನ್ ಕೆಲಸ ಏನು ಅಂದ್ರೆ ಮೈ ಮುರ್ಕೊಂಡು ಕೆಲಸ ಮಾಡಂಗಿಲ್ಲ, ಜಸ್ಟ್ ಅವ್ನ ಮನೆ ಮುಂದೆ ಓಡಾಡ್ತಾ ಇರಬೇಕು. ಆ biklu shiva ಎಲ್ಲೆಲ್ಲಿ ಹೋಗ್ತಾನೆ, ಎಷ್ಟು ಗಂಟೆಗೆ ಮನೆಗೆ ಬರ್ತಾನೆ, ಜೊತೆಲಿ ಯಾಕಂದ್ರೆ ಅವರು ಕಾರ್ ಡ್ರೈವರ್, ಬಾಡಿ ಗಾರ್ಡ್ಸ್ ಎಲ್ಲರನ್ನೂ ನೇಮಿಸ್ಕೊಂಡಿದ್ರು. ಆತ ಸಿಂಗಲ್ ಅವಾಗ ಯಾವಾಗ ಓಡಾಡ್ತಾನೆ ಆವಾಗ ನೀನು ನನಗೆ ಇನ್ಫಾರ್ಮೇಶನ್ ಕೊಡಬೇಕು ಅಂತ ಆತನನ್ನ ಕೆಲ್ಸಕ್ಕೆ ಇಡ್ಲಾಗಿತ್ತಂತ ಸ್ಯಾಮ್ಯುಯಲ್. ಆತ ಜುಲೈ 15ರ ರಾತ್ರಿ ಒಬ್ಬನೇ ಇದ್ದಾನೆ biklu shiva ಅನ್ನುವಂತಹ ಮಾಹಿತಿ ಕೊಡ್ತಾರೆ. ಆ ಕೊಡ್ತಾ ಇದ್ದಂತೆ ಕಿರಣ್ ಅಂಡ್ ಗ್ಯಾಂಗ್ ಅಟ್ಯಾಕ್ ಮಾಡುತ್ತೆ. ಇದೆಲ್ಲವೂ ಕೂಡ ತನಿಖೆಯಲ್ಲಿ ಬಯಲಾಗ್ತಾ ಇದೆ. 10,000 ಚದರದಡಿ ಜಾಗದ ವಿಚಾರಕ್ಕೆ ಬಿಕ್ಲು ಶಿವನ ಮರ್ಡರ್ ಆಗಿದೆ ಅಂತ ಮಾಹಿತಿ ಇದೆ. ಕೋಟಿ ಕೋಟಿಯನ್ನ ಗಳಿಸಿದ್ರು, ರಿಯಲ್ ಎಸ್ಟೇಟ್ ಅಲ್ಲಿ ದೊಡ್ಡ ಹೆಸರನ್ನ ಮಾಡಿದ್ರು, ರೌಡಿ ಶೀಟ್ ಕೂಡ ಇವ್ರ ಮೇಲೆ ಓಪನ್ ಆಗಿತ್ತು. ಯಾರು ಕೊಲೆಯಾದಂತಹ biklu shiva. ಹಾಗೆ ನೋಡಿದ್ರೆ A1 ಆರೋಪಿ ಕಿರಣ್, ಈತ ಕ್ಲೀನ್ ಹ್ಯಾಂಡ್ ಅಂದ್ರೆ ಇಲ್ಲ, ಈತನ ಮೇಲೂ ಕೂಡ ರೌಡಿ ಶೀಟರ್ ಇತ್ತು, ಬಟ್ ಕ್ಲೋಸ್ ಆಗಿತ್ತಂತೆ ಇತ್ತೀಚೆಗೆ. ಕ್ಲೋಸ್ ಹೇಗಾಗುತ್ತೆ ಅನ್ನುವಂಥದ್ದನ್ನ ನಾವು ಬಾಯ್ ಬಿಟ್ಟು ಹೇಳ್ಬೇಕಾಗಿಲ್ಲ, ನಿಮ್ಗಳ ಗಮನಕ್ಕೂ ಬರುತ್ತೆ. ಅತೀ ಪ್ರಭಾವಿಗಳ ಜೊತೆ ಇದ್ರೆ ಎಲ್ಲವೂ ಕೂಡ ಚೆನ್ನಾಗಿರುತ್ತೆ, ಅಂಥದ್ದೇ ಈತನಿಗೂ ಆಗಿದ್ದು. ಈ ಬೆನ್ನಲ್ಲೇ ಸ್ಯಾಮ್ಯುಯಲ್ ಅನ್ನುವಂಥನ್ನ ನೇಮಿಸ್ತಾರೆ. ಯಾವುದೋ ಒಂದು 10,000 ಚದರದಡಿ ಜಾಗದ ವಿಚಾರಕ್ಕೆ ಇಬ್ಬರ ನಡುವೆ ಜಗಳ, ಕಿರಿಕು, ಅದು ಕುತ್ಕೊಂಡು ಮಾತಾಡುವ ಮತ್ತು ಬಗೆಹರಿಸ್ಕೊಳ್ಳುವ ಸಲುವಾಗಿರಲಿಲ್ಲ. ಪರಿಣಾಮ ಇವತ್ತು ಬಿಕ್ಲು ಶಿವನ ಮರ್ಡರ್ ಆಗಿದೆ. ಬಟ್ ಇವರುಗಳ ಕಿತ್ತಾಟ ಮರ್ಡರ್ ವಿಚಾರದಲ್ಲಿ ಭೈರತಿ ಬಸವರಾಜ್ ಅವರ ಹೆಸರು ತಳಕ್ ಹಾಕೊಂಡಿದೆ. ಅವರ ಪಾತ್ರ ಏನು, ಎತ್ತ, ಎಷ್ಟರ ಮಟ್ಟಿಗಿದೆ, ಇಂಡೈರೆಕ್ಟ್ ಆಗ ಡೈರೆಕ್ಟ್ ಆಗ ತನಿಖೆ ಆದ್ಮೇಲೆ ಗೊತ್ತಾಗುತ್ತೆ. ಓಕೆ, biklu shiva ಹತ್ಯೆ ಕೇಸನ್ನ ಗಂಭೀರವಾಗಿ ಪೊಲೀಸರು ಪರಿಗಣಿಸಿದ್ದು ಆರೋಪಿಗಳ ವಿರುದ್ಧ ಕೋಖಾ ಕಾಯ್ದೆಯಡಿ ಪ್ರಕರಣವನ್ನು ದಾಖಲು ಮಾಡಲಾಗಿದೆ. ಕರ್ನಾಟಕ ಸಂಘಟಿತ ಅಪರಾಧಗಳ ತಡೆ ಕಾಯ್ದೆಯಡಿ ಈ ಕೇಸ್ A1 ಆರೋಪಿ ಜಗದೀಶ್ ಅಲಿಯಾಸ್ ಜಗ್ಗ ಸೇರಿದಂತೆ ಆರೋಪಿಗಳ ವಿರುದ್ಧ ಕೋಕಾ ಕಾಯ್ದೆಯನ್ನ ಅಂದ್ರೆ ಈ ಆಕ್ಟ್ ಅನ್ನ ಹಾಕಿದ್ದಾರೆ. ಇದು ಒಂದ್ ವೇಳೆ ಜಾರಿ ಆಗ್ಬಿಟ್ರೆ 1 ವರ್ಷದ ತನಕ ಇವರಿಗೆ ತಿಪ್ಪರ್ಲಾಗ ಹಾಕಿದ್ರು ಜಾಮೀನ್ ಸಿಗಲ್ಲ. ಯಾರೇ ಶಾಮೀಲಾಗಿದ್ರು ಅವರನ್ನು ಪ್ರಕರಣದಲ್ಲಿ ಸೇರಿಸಬಹುದು. ಇದೇ ಈಗ ಭೈರತಿ ಬಸವರಾಜ್ ಅವರ ವಿಚಾರದಲ್ಲಿ ಏನಾಗುತ್ತೆ ಅನ್ನುವಂಥದ್ದು ಕುತೂಹಲ. ಓಕೆ, ಮೋರ್ ಡೀಟೇಲ್ಸ್ ನನ್ನ ಕಲೀಗ ರವಿನಾರಾಯಣ್ ನೀಡ್ತಾರೆ. ರವಿನಾರಾಯಣ್, ಈ ಪ್ರಕರಣದಲ್ಲಿ ಬಹಳ ಕುತೂಹಲ ಮೂಡಿಸ್ತಾ ಇರುವಂತದ್ದು ಭೈರತಿ ಬಸವರಾಜ್ ಅವರ ವಿಚಾರ ತಳಕ್ ಹಾಕೊಂಡಿರೋದು, ಅವ್ರಿಗೆ ಏನಾಗ್ಬೋದು ಅಂತ. ಮತ್ತೊಂದು ಈ ಕೋಕಾ ಆಕ್ಟ್ ಬಗ್ಗೆ ಹೇಳೋದಾದ್ರೆ ಡೀಟೇಲ್ಸ್ ಏನಿದೆ?
ವಿದ್ಯಾ, ಈ ಒಂದು biklu shiva ಪ್ರಕರಣವನ್ನ ಪೊಲೀಸ್ ಇಲಾಖೆ ಬಹಳ ಗಂಭೀರವಾಗಿ ಪರಿಗಣಿಸುತ್ತೆ. ಯಾವಾಗ ಕೆಆರ್ ಪುರಂ ಶಾಸಕ ಬೈರತಿ ಬಸವರಾಜ್ ಹೆಸರು ಹೊರಗಡೆ ಬಂತೋ ಪೊಲೀಸರು ಬಹಳ ಸೂಕ್ಷ್ಮವಾಗಿ ಒಂದು ಪ್ರಕರಣದ ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಹೀಗಾಗಿ ಒಂದು ಪ್ರಕರಣದ ತನಿಖೆಯನ್ನ ಒಬ್ಬ ವಿಶೇಷ ತನಿಖಾಧಿಕಾರಿಗೆ ವಹಿಸಿದ್ದಾರೆ. ಜೊತೆಗೆ ಕರ್ನಾಟಕ ಆರ್ಗನೈಸ್ಡ್ ಕ್ರೈಮ್ ಆಕ್ಟ್ ಅಂತಂದ್ರೆ ಕರ್ನಾಟಕ ಸಂಘಟಿತ ಅಪರಾಧಗಳ ತಡೆ ಕಾಯ್ದೆ, ಈ ಒಂದು ಕಾಯ್ದೆಯಡಿ ಒಂದು ಪ್ರಕರಣವನ್ನ ಕೂಡ ದಾಖಲು ಮಾಡ್ತಾ ಇದ್ದಾರೆ. ಈ ಒಂದು ಪ್ರಕರಣದಲ್ಲಿ ಪ್ರಕರಣ ದಾಖಲಾದ್ರೆ ಒಂದು ವರ್ಷ ಯಾವುದೇ ಆರೋಪಿಗಳಿಗೆ ಜಾಮೀನು ಕೂಡ ಸಿಗಲ್ಲ. ಮತ್ತೆ ಈ ಒಂದು ಪ್ರಕರಣದಲ್ಲಿ ಯಾರೇ ಇದ್ರು ಕೂಡ, ಅಂದ್ರೆ ಡೈರೆಕ್ಟ್ ಅಥವಾ ಇಂಡೈರೆಕ್ಟ್ ಆಗಿ ಯಾರು ಕೂಡ ನೇರವಾಗಿ ಮತ್ತು ಪರೋಕ್ಷವಾಗಿ ಒಂದು ಪ್ರಕರಣದಲ್ಲಿ ಸೇರಿದ್ರು ಕೂಡ ಅವರನ್ನು ಕೂಡ ಆರೋಪಿಯಾಗಿ ಸೇರಿಸಬಹುದು. ಹಾಗಾಗಿ ಈ ಒಂದು ಪ್ರಕರಣವನ್ನ ಈಗ ಕೋಕಾ ಆಕ್ಟ್ ಅಡಿ ಈ ಒಂದು ಪ್ರಕರಣವನ್ನ ಕೂಡ ಜಾರಿ ಮಾಡ್ತಾ ಇದ್ದಾರೆ. ಜೊತೆಗೆ ಈಗ ಬೈರತಿ ಬಸವರಾಜ್ ಅವರ ವಿಚಾರಣೆ ಕೂಡ ಇನ್ನೇನು ಕೆಲವೇ ಕ್ಷಣಗಳ ಪ್ರಾರಂಭ ಆಗುತ್ತೆ. ಈಗಾಗಲೇ ಪ್ರಶ್ನೆಗಳನ್ನ ಕೂಡ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದಾರೆ. ಈಗಾಗಲೇ ಮೂವರು ಎಸಿಪಿಗಳ ತಂಡ ಈ ಒಂದು ಅಂದ್ರೆ ಬೈರತಿ ಬಸವರಾಜ್ ಅವರ ವಿಚಾರಣೆ ನಡೆಸೋದಕ್ಕೆ ಸಿದ್ಧತೆ ಕೂಡ ಮಾಡ್ಕೊಂಡಿದ್ದಾರೆ. ವಿದ್ಯಾ.
ಓಕೆ, ಧನ್ಯವಾದ ಡೀಟೇಲ್ಸ್ಗೆ. ಈ biklu shiva murder ಕೇಸ್ಗೆ ಸಂಬಂಧಪಟ್ಟಂತೆ ಪೊಲೀಸರು ಬಹಳ ಗಂಭೀರವಾಗಿ ಈ ಪ್ರಕರಣವನ್ನ